ಆಡು ಮುಟ್ಟದ ಗಿಡವಿಲ್ಲ, ಕಾಗೇರಿಯವ್ರ ಬಗ್ಗೆ ಗೊತ್ತಿಲ್ಲದ ವಿಷಯವೇ ಇಲ್ಲ ಅಂತ. ಅವ್ರು ಈಗಾಗಲೇ 6-7 ಬಾರಿ ನಮ್ಮ ಈ ಕ್ಷೇತ್ರದಿಂದ MLA ಅವರಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಈಗ ಅವರು MP ಸೀಟನ್ನಿದ್ದಾರೆ. ಸ್ಪೀಕರ್ ಆಗಿ ಕೂಡ ನಮ್ಮ UttaraKannada ಜಿಲ್ಲೆಯಲ್ಲ, ನಮ್ಮ ಕರ್ನಾಟಕ ರಾಜ್ಯ ಎಲ್ಲ, ದೇಶ ಮೆಚ್ಚುವ ಹಾಗೆ ಆ ಹುದ್ದೆಗೆ ಏನು ಗೌರವ ಕೊಡಬೇಕೋ ಆ ರೀತಿಯಾದ ಕೆಲಸಗಳನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಅವರ ಅವಧಿಗಳಲ್ಲಿ ಅವರು ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ನೋಡ್ರಿ, ಈ ಸಿರ್ಸಿ ಅಂತ ಊರಿನಲ್ಲಿ ಕೂಡ ಪ್ರತಿ ವರ್ಷಕ್ಕೂ ಕೂಡ ಸಾವಿರ ಗುಣಿಲೆ ಸಾವಿರ ಅನ್ನುವ ಮಟ್ಟದಲ್ಲಿ ಮಕ್ಕಳು, ವಿದ್ಯಾರ್ಥಿಗಳು ವಿದ್ಯೆಗಾಗಿ ಅಲ್ಲಾಡ್ತಿರ್ತಾರೆ. ಅಂಥದ್ದನ್ನು ನಮ್ಮ ಊರಿನ, ನಮ್ಮ ನಗರದ, ನಮ್ಮ ಗ್ರಾಮದ ಎಲ್ಲ ಮಕ್ಕಳು ನಮ್ಮ ನಗರದಲ್ಲಿ ಓದಬೇಕು ಅಂತ ಶಾಲೆಗಾಗಿ ಅವರು, ಯಾಕಂದರೆ ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದ ಅನುಭವ ಇರೋದ್ರಿಂದ ಬಹಳಷ್ಟು ಹಣಗಳನ್ನು ತಂದು ಅನೇಕ ಶಾಲೆಗಳನ್ನು, ಕಾಲೇಜ್ಗಳನ್ನು, ಸೋರುತ್ತಿರುವ ಕಾಲೇಜುಗಳನ್ನು, ಶಾಲೆಗಳನ್ನು ನಿರ್ಮಾಣ ಮಾಡಿ, ಅದಕ್ಕೂ ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಶೌಚಾಲಯಗಳನ್ನು ಮಾಡಿ ಮಹಿಳೆ ಹೆಣ್ಣು ಮಕ್ಕಳಿಗೆ ಗಮನವನ್ನು ಕೊಟ್ಟಿದ್ದಾರೆ. ಹಾಗೆ ಈಗ ನೀವು ಸಿರ್ಸಿಯವರಿಗೆ ಯಾರೇ ಹೊಸಬರು ನಮ್ಮ ಊರಿಗೆ ಬರ್ತಾಯಿದ್ರೆ ಅದಕ್ಕೆ ಖುಷಿ ಪಡಬೇಕು. ಯಾಕಂದರೆ ಆ ಮಟ್ಟದಲ್ಲಿ ಕೋಟಿ ಕೋಟಿ ಹಣಗಳನ್ನು ತಂದು ಆ ರೋಡ್ಗಳನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಲೈಟ್ಗಳ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಇನ್ನೂ ಅವ್ರು ಮಾಡ್ತಿರೋ ವಿಶೇಷ ಏನಂದರೆ, ನಮ್ಮದು ಗುಡ್ಡಗಾಡು ಪ್ರದೇಶ ಸಿರ್ಸಿ ಸಿದ್ದಾಪುರ ಕ್ಷೇತ್ರ. ಆ ಕ್ಷೇತ್ರಕ್ಕೆ ನೀರಿನ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ಅವರು ಕೋಟಿಕೋಟಿಗಟ್ಟಲೆ ಅವರ ಅವಧಿಗಳಲ್ಲಿ ಅವರು ಕೋಟಿಗಟ್ಟಲೆ ಹಣಗಳನ್ನು ಕೊಟ್ಟು ಎಲ್ಲರ ಮನೆಗೂ, ಪ್ರತಿಯೊಂದು ಮನೆಗಳಿಗೂ ಕೂಡ ನೀರಿನ ವ್ಯವಸ್ಥೆಗಳನ್ನು, ನಲ್ಲಿಗಳ ಕನೆಕ್ಷನ್ ಕೊಡುವ ಮೂಲಕ ನೀರಿನ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ಸಿರ್ಸಿ ಅಂದರೆ ಸಿರದ ಮೇಲೆ ಇರುವಂಥ ಒಂದು ಊರು. ಎಲ್ಲಿ ಸುತ್ತಮುತ್ತಲೇ ಇರುವ ಯಾವುದೇ ಊರಿನಲ್ಲಿ ಯಾವುದೇ ರೋಗದಿಂದ ಬಳಲುತ್ತಿರುವ ರೋಗಿ ಇರಲಿ, ಅವರು ಮೊದಲು ಬರೋದು ಸಿರ್ಸಿಗೆ. ಹಾಗಾಗಿ ಕೋಟಿ ಕೋಟಿ ಹಣಗಳನ್ನು ತಂದು ಸಾಮಾನ್ಯವಾಗಿರುವಂಥ ಸಿರ್ಸಿಯ ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಎಲ್ಲರಿಗೂ ಅನುಕೂಲವಾಗುವಂತೆ ಉತ್ತಮವಾಗಿ, ಉತ್ತಮದಲ್ಲಿ ಅತಿ ಉತ್ತಮವಾಗಿ ಆ ಸರ್ಕಾರಿ ಆಸ್ಪತ್ರೆಗಳನ್ನು ಕಟ್ತಾ ಇದ್ದಾರೆ. ಹೇಗೆ ಹೇಳ್ತಾ ಹೋದರೆ ಕಾಗೇರಿಯವರು ಮಾಡ್ತಿರೋ ಕೆಲಸಗಳು ಒಂದೋ ಎರಡೋ. ಇನ್ನು ಅವರ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ತುಂಬ ಸರಳ, ಸಜ್ಜನಿಕೆಯ ಶ್ರೀಮಂತ ವ್ಯಕ್ತಿ ಅವರು. ಯಾವಾಗ ಬೇಕಾದರೂ ಅವರಿಗೆ ಫೋನ್ ಮಾಡ್ಬೋದು, ಸಮಸ್ಯೆಗಳನ್ನು ಹೇಳ್ಬೋದು ಮತ್ತು ಅವ್ರ ಜೊತೆಗೆ ಅವರು ಆ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅವರು ಹೇಗೆ ಅಂತ ಅಂದರೆ ಕಾರ್ಯಕರ್ತರನ್ನೆಲ್ಲ ತಮ್ಮ ಕುಟುಂಬದವರಂತೆ ಕಾಣ್ತಾರೆ. ಹಾಗಾಗಿ ಅವರು 6 ಬಾರಿ ಗೆದ್ದು ಬರಲಿಕ್ಕೆ ಸಾಧ್ಯತೆ ಆಯಿತು. Kageri ಅವರು ಇಷ್ಟು ವರ್ಷದ ಅವರ ರಾಜಕೀಯ ಅವಧಿಯಲ್ಲಿ ಒಂದು ಕಪ್ಪು ಚುಕ್ಕೆಯನ್ನು ಇಲ್ಲದೆ ಅವರು ರಾಜಕೀಯದಲ್ಲಿ ಬೆಳೆದು ಬಂದಂಥ ವ್ಯಕ್ತಿ. ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ನಾವು ಹೆಮ್ಮೆ ಪಡುವಂಥ ಒಂದು MLAಯನ್ನು ಈವರೆಗೂ ಕಂಡಿದ್ದೆವು, ನಾವು ಹೆಮ್ಮೆ ಪಡುವಂಥ ಸ್ಪೀಕರನ್ನು ಈವರೆಗೂ ಕಂಡಿದ್ದೆವು. ಈಗ ಮುಂದಿನ ದಿನದಲ್ಲಿ ಎಲ್ಲರ ಬಾಯಲ್ಲೂ Kageri ಅಂತ ಇದೆ. ಮುಂದಿನ ದಿನದಲ್ಲಿ ನಾವು ಹೆಮ್ಮೆ ಪಡೆಯುವಂಥ ನಮ್ಮ MPಯನ್ನು ಕೂಡ ಕಾಣ್ತೇವೆ ಅಲ್ಲಿ. ಆದರೆ ತುಂಬ ಖುಷಿ ಆಗ್ತಿರೋ ವಿಷಯ ಏನು ಅಂತಂದರೆ, ಯಾವುದೇ ಕಾರ್ಯಕ್ರಮಗಳನ್ನು ಅವರು ಅವರ ಮಾತುಗಳಲ್ಲಿ ಮತ್ತು ಒಳ್ಳೆಯ ವಾಗ್ಮಿಗಳು ಕೂಡ ಎಂಥದೇ ವಿಷಯಗಳನ್ನು ಕೇಳಿದರೂ ಕೂಡ ಅಷ್ಟು ವಿಸ್ತಾರವಾಗಿ ಕಾರ್ಯಕರ್ತರಿಗೆ ಮನದಟ್ಟವಾಗುವಂತೆ ವಿಚಾರ ಹೇಳುವಂಥ Kageri ಈಗ ಎಲ್ಲರ ಜನ ಮನದಲ್ಲಿ ಕಾಗೇರಿಯವರಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ಕಾಗೇರಿಯವರೇ ಗೆದ್ದು ಬರ್ತಾರೆ. ನಮ್ಮ UttaraKannada ಜಿಲ್ಲೆಯಿಂದ ಒಂದು ಕೈಯನ್ನು ನಾವು ಮೋದಿಜಿಯವರಿಗೆ ಬಲ ಮಾಡಲಿಕ್ಕೆ ಕೊಡ್ತಾ ಇದ್ವಿ. ಮೋದಿಜಿಯವರ ಆಡಳಿತದಲ್ಲಿ 10 ವರ್ಷದ ಆಡಳಿತದಲ್ಲಿ ನಾವು ಇಡೀ ದೇಶಕ್ಕೆ ಗೊತ್ತಿದೆ, ನಮ್ಮ ಭಾರತ ದೇಶವನ್ನು ತಲೆ ಎತ್ತಿ ನೋಡಬೇಕು ಉಳಿದ ದೇಶದವರು ಹಾಗೆ ಮಾಡಿದ್ದಾರೆ. ಉದಾಹರಣೆಗೆ 500 ವರ್ಷಗಳಿಂದ ಶ್ರಮ ಪಡ್ತಿರುವ ರಾಮಲಲ್ಲಾನ ಪ್ರತಿಷ್ಠಾಪನೆ ಮೋದಿಜಿಯವರು ಬಂದಂದ್ರೆ ಅದು ಪ್ರತಿಷ್ಠಾಪನೆ ಆಗಲಿ, ಇನ್ನೊಂದಾಗಲಿ, ದೇಶದಲ್ಲಿ ಎಲ್ಲರೂ ಶಾಂತಿಯಾಗಿರ್ಬೇಕಂದ್ರೆ ದೇಶದ ಕಡೆ ಕಾಳೆಯುವಂಥ ನಮ್ಮ ಸೈನಿಕ ಸದೃಢವಾಗಿರಬೇಕು. ಆದರೆ ನಮ್ಮ ಮೋದಿಜಿ ಅವರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಟ್ಟು ದೀಪಾವಳಿ ಅಂತ ಹಬ್ಬವನ್ನು ತಮ್ಮ ಮನೇಲಿ ಮಾಡದೆ ಮಿಲ್ಟ್ರಿಯಲ್ಲಿ ಹೋಗಿ ಅವರ ಜೊತೆಗೆ ಇದ್ದು ಹಬ್ಬವನ್ನು ಆಚರಿಸಿ ಅವರಿಗೆ ಆತ್ಮಸ್ಥೈರ್ಯವನ್ನು ಬೆಳೆಸುವಂಥ ಮತ್ತು ಯಾವುದೇ ಅಟ್ಯಾಕ್ಗಳ ಆದಾಗ ಇನ್ನೊಬ್ಬರನ್ನು ಕೇಳುವ ಅವಶ್ಯಕತೆ ಇಲ್ಲ, ನೀವು ಅದಕ್ಕೆ ಪ್ರತಿ ಉತ್ತರವನ್ನು ಕೊಡಿ ಅಂತ ಹೇಳಿ ಏನು ಭಯೋತ್ಪಾದಕರಿದ್ದಾರೆ ಅವರು ನುಸುಳಿ ಬರುವಂಥ ಭಾರತ ದೇಶಕ್ಕೆ ಅಂಥವರ ಹುಟ್ಟನ್ನು ಅಡಗಿಸಿದ್ದಾರೆ. ಇದಕ್ಕಿಂತ ಮಿಗಿಲಾಗಿ ಇನ್ನೂ ಹೇಳಬೇಕಂದ್ರೆ, ಒಂದು ಸಣ್ಣ ಕುಟುಂಬದಲ್ಲಿ ಕುಟುಂಬ BPL card ಹೋದಂಥ ಒಂದು ಕುಟುಂಬವನ್ನು ನೀವು ಹೋಗಿ ಆ ಕುಟುಂಬಕ್ಕೆ ಪ್ರಥಮವಾಗಿ ಬೇಕಾಗಿರುವಂಥ ಸ್ವಚ್ಛ ಭಾರತದ ಅಡಿಯಲ್ಲಿ ಒಂದು ಶೌಚಾಲಯ, ಅಡುಗೆ ಮಾಡಲಿಕ್ಕೆ ನಮ್ಮ ಹೆಣ್ಮಕ್ಳಿಗೆ ಬೇಕಾದಂಥ ಒಂದು ಗ್ಯಾಸು, ನಮ್ಮ ಮನೆಗೆ ಬೇಕಾದಂಥ ಒಂದು ಬೆಳಕು, ನಮ್ಮ ಮನೆಯ ಉಪಯೋಗಕ್ಕೆ ಬೇಕಾದಂಥ ಒಂದು ನಲ್ಲಿಯ ಕಲೆಕ್ಷನ್, ನೀರಿನ ವ್ಯವಸ್ಥೆ, ಅದರ ಜೊತೆ ಇವುಗಳನ್ನೆಲ್ಲ ಮಾಡಿಕೊಟ್ಟಿರೋದ್ರ ಜೊತೆಗೆ ಮೊದಲೊಂದು ಸರ್ಕಾರ ಇತ್ತು. ಸರ್ಕಾರದಿಂದ 100 ರೂಪಾಯಿ ಒಂದು ಫಲಾನುಭವಿಗೆ ಬರ್ತದೆ ಅಂತ ಫಲಾನುಭವಿಗೆ ಬಂದು ಮುಟ್ಟಬೇಕಾದ್ರೆ 15 ಪೈಸೆ ಮುಟ್ತಾ ಇತ್ತು. ಆದರೆ ಈಗ ಜನ್ಧನ್ ಯೋಜನೆಯಲ್ಲಿ ಜೀರೋ ಬ್ಯಾಲೆನ್ಸ್ನಲ್ಲಿ ಆ ಜನ್ಧನ್ ಯೋಜನೆ ಖಾತೆ ತೆಗೆದಿದ್ದರಿಂದ ಯಾವ ಮೂಲೆಯಲ್ಲಿ ಸರ್ಕಾರ ಒಂದು ಯೋಜನೆ ಯಾವುದೇ ಒಬ್ಬ ವ್ಯಕ್ತಿಗೆ ಹಾಕಿದರೂ ಕೂಡ ನೇರವಾಗಿ ಬಂದು ಮುಟ್ಟುವಂಥ ಕೆಲಸಗಳನ್ನು ಮಾಡಿದೆ. ಯಾಕೆ 2010ರ ಆಚೆಗೆ ನೋಡಿ ಎಷ್ಟೊಂದು ಮಹಿಳೆಯರ ಮೇಲೆ ಅತ್ಯಾಚಾರ ಅನಾಚಾರಗಳು ನಡೀತಿತ್ತು, ಕಾನೂನಿನ ಮೇಲೆ ಹಿಡಿತವೇ ಇರಲಿಲ್ಲ. ಆದರೆ ಈಗ ಹಾಗಲ್ಲ, ನಮ್ಮ ಹೆಣ್ಣು ಮಕ್ಕಳಿಗೆ ಬಹಳಷ್ಟು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಯಾರದೇ ಮನೆಯಲ್ಲಿ ಒಂದು ಸೊಸೆಯಾಗಲಿ ಅವ್ರ ಮನೆ ಮಗಳಾಗಲಿ ತಾಯಿ ಆಗ್ತಿದ್ದಾಳೆ ಅಂದರೆ ಅಂಗನವಾಡಿಯಿಂದ 6,000 ರೂಪಾಯಿ ಕೊಡ್ತಿದ್ದಾರೆ ಆ ಹೆಣ್ಣು ಮಗಳಿಗೆ. ಹಾಗಾಗಿ ಇನ್ನು ನಿರ್ಭರ್ ಯೋಜನೆಯ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ನೀವು ಹಾಲು ಮಾರ್ತಿರೋ, ಹೂ ಮಾರ್ತಿರೋ, ಹಣ್ಣು ಮಾರ್ತಿರೋ, ಮೀನು ಮಾರ್ತಿರೋ, ನೀವು ಏನು ಕೆಲಸಗಳನ್ನು ಮಾಡ್ತೀರಾ ಅದಕ್ಕಾಗಿ ನಿಮಗೆ ಮುದ್ರಾ ಯೋಜನೆ ಅಡಿಯಲ್ಲಿ ಹಣಗಳನ್ನು ಕೊಡ್ತಾ ಇದ್ದಾರೆ. ಹಾಗೂ ಬೀದಿ ವ್ಯಾಪಾರಸ್ಥರು ಈಗ ನಮಗೇನು ವಿದ್ಯೆನೂ ಇಲ್ಲ, ಹಣನೂ ಇಲ್ಲ, ಬಂಡವಾಳನೂ ಇಲ್ಲ ಅನ್ನೋರಿಗೆ ಕೂಡ ಅವರ ಬದುಕು ಸ್ವಾವಲಂಬಿಯಾಗಿ ಅವರು ಬದುಕಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೆ ಆರ್ಥಿಕ ಸಹಾಯವನ್ನು ಕೂಡ ನೀಡ್ತಾ ಇದ್ದಾರೆ. ಈಗಾಗಲೇ ನಿಮಗೆ ಗೊತ್ತಿದೆ, ರೈತರೇ ದೇಶದ ಬೆನ್ನೆಲುಬು.
ಎಂಥ ಪಶು ಪಕ್ಷಿ ಪ್ರಾಣಿಗಳಿಂದ ಅವರು ಬೆಳೆದಂಥ ವಸ್ತುಗಳನ್ನು ಉಳಿಸ್ಕೊಳ್ಳೋದೇ ಕಷ್ಟ. ಅಂಥದಕ್ಕೆ ರೈತನಿಗೆ ಕೂಡ ಪ್ರತಿ ತಿಂಗಳು 6,000 ರೂಪಾಯಿ, ವರ್ಷದಲ್ಲಿ 6,000 ರೂಪಾಯಿ ಅಂತ ಸಿಗ್ತಾ ಇದೆ. ಇನ್ನು ಇಂಥ ಅನೇಕ ವಿಚಾರಗಳನ್ನು ನಮ್ಮ ಮೋದಿಜಿಯವರು ಮಾಡಿದ್ದಾರೆ. ನಮ್ಮ ಹಿಂದೂ ರಾಷ್ಟ್ರ ಬರಬೇಕು, ಹಿಂದೂ ಸನಾತನ ಸಂಸ್ಕೃತಿ ಉಳಿಬೇಕು, ನಮ್ಮ ಭಾರತ ಸುಭದ್ರವಾಗಿರಬೇಕು, ಭಾರತದ ಪ್ರಜೆಗಳಲ್ಲೆಲ್ಲೋ ರಾಮರಾಜ್ಯದಲ್ಲಿ ಇದ್ದಂಥ ಪ್ರಜೆಗಳಂತೆ ಅವರು ನಿರ್ಭಯವಾಗಿ ಬೆಳಿಬೇಕು ಅಂತಂದರೆ ಮತ್ತೊಮ್ಮೆ ಮೋದಿ ಈ ದೇಶಕ್ಕೆ ಅವಶ್ಯಕ ಇದೆ, ತುಂಬ ಅವಶ್ಯಕತೆ. ಚಿಕ್ಕ ಮಕ್ಕಳಿಂದ ಕೇಳಿ ದೊಡ್ಡ ಮುದುಕರವರೆಗೂ ಕೇಳಿ ಎಲ್ಲರ ಬಾಯಲ್ಲಿರುವುದು ಮೋದಿ. ಯಾಕೆ? ದೇಶಕ್ಕಾಗಿ ಅವರು ಒಂದು ದಿನವೂ ವಿಶ್ರಾಂತಿಯನ್ನು ಪಡೆದೆ, ಒಂದು ದಿನಾನೂ ರಜೆಯನ್ನು ಪಡೆದೆ, ದಿನದ 18 ಗಂಟೆ ಕಾಲ ದೇಶಕ್ಕಾಗಿ ಅವರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಂತ ಮೋದಿಜಿ ಈಗ ದೇಶಕ್ಕೆ ಅತಿ ಅವಶ್ಯಕತೆ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಮೋದಿಜಿಯವರ ಕೈಯಲ್ಲನ್ನು ಬಲಪಡಿಸೋದಕ್ಕಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನಮ್ಮ Kageri ಅಂತ MPಗಳನ್ನು ಆಯ್ಕೆ ಮಾಡಿ ಕಳಿಸ್ತಾರೆ. ಮತ್ತೊಮ್ಮೆ ನಾವು ನಮ್ಮ ಭಾರತ ದೇಶಕ್ಕೆ ನಮ್ಮ ಮೋದಿಯನ್ನು ಕಾಣ್ತೇವೆ. ನಮ್ಮ ಕ್ಷೇತ್ರದಿಂದ ನಮ್ಮ ಕಾಗೇರಿಯವರನ್ನು ಕೂಡ ನಾವು ಗೆಲ್ಲಿಸ್ತೀವಿ. ಎಲ್ಲರ ಜನ ಮಾನಸದಲ್ಲಿರುವಂಥ ವ್ಯಕ್ತಿ, ಗೆಲುವು ಅವರಿಗೆ ಅಂತ ಹೇಳ್ತೀನಿ.